ಇವಾಗ ಎಷ್ಟು ಸಿನಿಮಾಗಳು ಮಾಡಿದ್ರಿ ಮ್ಯಾಮ್? ಅಟ್ ಪ್ರೆಸೆಂಟ್ ಎಷ್ಟು ಸಿನಿಮಾಗಳು ನಿಮ್ಮ ಕೈಯಲ್ಲಿ?
Twenty two ma'am, twenty two cinemas I have completed, or maybe little more. But then full fledged cinema ಅಂತ ನಾನು ಅಂದರೆ ಕಂಪ್ಲೀಟ್ ಪ್ರೊಡಕ್ಷನ್ ಹೌಸಿಂದ ಅಥವಾ ಡೈರೆಕ್ಟರ್ ಫುಲ್ ಫ್ಲೆಜ್ ಸಿನಿಮಾ ಅಂತ ಮಾಡಿರೋದಂದರೆ I think about ten to twelve. ಇಲ್ಲಾಂದರೆ ನಂಗೆ ಆರ್ಟಿಸ್ಟ್ ಗೊತ್ತಿದ್ದಾರೆ, ಅವ್ರಿಗೆ ವರ್ಕ್ ಮಾಡಿದ್ದೀನಿ, ಆ ಥರ ಯುನೋ ಮಾಡಿರೋವಂಥದ್ದು ಒಂದು ಹತ್ತು ಹತ್ತು ಸಿನಿಮಾ ಇದ್ದರೆ ಒಂದು ಹನ್ನೆರಡು ಸಿನಿಮಾ ನಾನು full fledge cinema as a typical costume designer, as a designer work ಮಾಡಿರೋದು. ಅದು ಒಂದು ಸೀರಿಯಲ್ಸ್ ಆಲ್ಸೋ ತುಂಬ ನನಗೆ ಎಕ್ಸ್ಪೋಜರ್ ಕೊಟ್ಟಿರೋದು, ಪ್ಲ್ಯಾಟ್ಫಾರ್ಮ್ ಕೊಟ್ಟಿರೋದು. ನನಗೆ ಹೇಳಬೇಕಂದ್ರೆ ಸ್ಮಾಲ್ ಸ್ಕ್ರೀನ್, ಸ್ಮಾಲ್ ಸ್ಕ್ರೀನಿಂದ ಹಾಗೆ ನಾನು ಹೆಜ್ಜೆ ಇಡ್ತಾ ಇಡ್ತಾ ಹಾಗೆ ನಾನು ಬಿಗ್ ಸ್ಕ್ರೀನ್ ಕಡೆಗೆ ಇದಾಗಿದ್ದು. So small screen has played a huge role in my career graph and ತುಂಬ at present also I have about eight projects going on on small screen. So ಝೀಯಲ್ಲಿ ನನಗೆ ಯಾವುದು ಸೀತಾರಾಮ ನಡೀತಾ ಇದೆ, ಇಡೀ ಶೋ ನಾನೇ ಮಾಡಿರೋದು ಅದು, ಡಿಸೈನಿಂಗ್, ಕಾನ್ಸಲ್ಟೇಷನ್ ಆ್ಯಂಡ್ ಸ್ಟೈಲಿಂಗು. ಆಮೇಲೆ ಭೂಮಿಗೆ ಬಂದ ಭಗವಂತ, ಆಮೇಲೆ ಪುಟ್ಟಕ್ಕನ ಮಕ್ಕಳದು ಟೈಟಲ್ ಕಾರ್ಡು ಅದು ಇದು, ಮತ್ತು ಇದು ನಡೀತಿತ್ತು ಯಾವುದದು ಜೊತೆ ಜೊತೆಯಲ್ಲಿ, ಅಲ್ಲಿಂದ ಶುರು ಆಗಿದ್ದು ಆ್ಯಕ್ಚುಲಿ. ಕಾಮಿಡಿ ಕಿಲಾಡಿಗಳು ಮಾಡ್ತಿದ್ದೆ ಅಲ್ಲ ಆವಾಗ. ಸೊ ಇವಾಗ ಇದೊಂದು ಮೂರು ಪ್ರಾಜೆಕ್ಟು. ಆಮೇಲೆ ಇದರಲ್ಲಿ ಯಾವುದಪ್ಪ ಕಲರ್ಸಲ್ಲಿ ಅಂತರಪಟ ನಡೀತಿದೆ, that is my show. ಅದಾದಮೇಲೆ ಸ್ಟಾರ್ ಸುವರ್ಣ ಅಲ್ಲಿ ಉದೋ ಉದೋ ರೇಣುಕಾ ಎಲ್ಲಮ್ಮ, ಅದು ಪೌರಾಣಿಕ. Oh my God, seriously I tell you, that was one of the biggest shows of before last year on Star Suvarna. So ನಾವೆಲ್ಲ ನಿದ್ದೆ ಕೆಟ್ಟು ಒಂದು ಶ್ರಮ ವಹಿಸಿದ್ದೀವಿ ಅಂದರೆ, ನಾನು ಬಾಂಬೆಲಿ ಮುಂಬೈಲಿ ಕೂತ್ಕೊಂಡು we design jewels there for few three four looks. ಮೂರು ಜನ ರಾಣಿ, ಇಬ್ಬರು ಹೆಣ್ಮಕ್ಳು, ಆಮೇಲೆ ಒಬ್ಬ ರಾಜಂಗೆ ಮತ್ತು ಒಬ್ಬ ಮಂಥರೆ ಥರ ಒಂದು ಕ್ಯಾರೆಕ್ಟರ್ ಅವ್ರಿಗೆ. We had to literally sit and work day and night. We had no time at all. My team, they are working twenty four bar seven. ನಿದ್ದೆ ಮಾಡದೆ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ನಾವೆಲ್ಲ ಕೂತ್ಕೊಂಡು we all sit here and we work here. ಮತ್ತು ಹೊರಗಡೆ ಕೂತ್ಕೊಂಡು we all eat outside together. Again they come back, ಎಲ್ಲರನ್ನೂ ಕ್ಯಾಬ್ ಮಾಡಿ ಕಳ್ಸೋದು, ಮತ್ತೆ ಬೆಳಗಿನ ಜಾವ ಕರ್ಸ್ಕೊಳ್ಳೋದು. So that's how we worked. So Udho Udho Renuka Yellamma, ಆಮೇಲೆ ಗೌರಿ ಶಂಕರ, ಅದಾದಮೇಲೆ ಯಾವುದಪ್ಪ ಅದು ಕಾವೇರಿ ಕನ್ನಡ ಮೀಡಿಯಮಲ್ಲಿ ಒಂದು ನೆಗೆಟಿವ್ ಕ್ಯಾರೆಕ್ಟರು, ಆಮೇಲೆ ಇನ್ನೂ ಒಂದು one more serial I'm doing in Star Suvarna. So these are something that ongoing on small screen.
Artist ಅಂತ ಬಂದರೆ
Artist ಅಂತ ಬಂದರೆ ಝೀಯಲ್ಲಿ I think ವೈಷ್ಣವಿಗೆ ಮಾಡ್ತಾಯಿದ್ದೀನಿ. Ever since a long time we are working together. ವೈಷ್ಣವಿಗೆ ಮಾಡ್ತಾಯಿದ್ದೀನಿ, ರಾಮಗೆ ಮಾಡ್ತಾಯಿದ್ದೀನಿ, ಸಿಹಿಗೆ ಮಾಡ್ತಾಯಿದ್ದೀನಿ. ಯೋಗರಾಜ್ ಸರ್ಗೆ ಏನಾರು ಬೇಕಿದ್ದರೆ ಅವ್ರಿಗೆ ಮಾಡ್ಕೊಡ್ತೀನಿ. ನಮ್ಮ ಯೋಗರಾಜ್ ಭಟ್ಸ್, his wife also gets it, Renukaji ಅವ್ರು ಇಲ್ಲೇ ಹೊಲಿಸ್ತಾರೆ. ಆಮೇಲೆ ನಮ್ಮ ದುನಿಯಾ ಸೂರಿ ಸರ್ ವೈಫ್ ಕೂಡ ಪಲ್ಲವಿ ಅಂತ ಹೇಳಿ, ಪಲ್ಲವಿ ಮ್ಯಾಮ್, ಅವರು ಇಲ್ಲಿ ಹೊಲಿಸ್ತಾರೆ. ಅವ್ರಿಗೂ ಪರ್ಸ್ನಲ್ ಅವ್ರಿಗೆ ನಾನು ಮಾಡ್ತಿರ್ತೀನಿ. ನಮ್ಮ ರೇಷ್ಮಾ ನಾಣಯ್ಯ, ನಮ್ಮ ಸೋನಲ್ಲು, ಆಮೇಲೆ ಶರ್ಮಿಳಾ ಚಂದ್ರಶೇಖರು, ಅದಾದಮೇಲೆ ಮೇಘಾ ಶೆಟ್ಟಿ, ಕಾವ್ಯ, ಆಮೇಲೆ ಕಾವ್ಯ ಅಂದರೆ ನಮ್ಮ ಕೆಂಡ ಸಂಪಿಗೆ ಕಾವ್ಯ, ಅದಾದಮೇಲೆ ಇನ್ಯಾರು, ಅಮ್ಮು ಅಮೃತ Ramamurthy. Quite a lot of them, quite a lot of them. ಹಾಂ.